Hello everyone, welcome to R K Study Info YouTube channel. So Karnataka Examination Authority ಕಡೆಯಿಂದ ಇನ್ನೊಂದು ಹೊಸ ಹುದ್ದೆಗೆ ನೋಟಿಫಿಕೇಶನ್ ಮಾಡಲಾಗಿದೆ. ನೋಡ್ತಾ ಇರ್ಬೋದು, ಕರ್ನಾಟಕ ರಾಜ್ಯ ಪತ್ರದಲ್ಲಿ ಇದನ್ನ ಹೊರಡಿಸಲಾಗಿದೆ. ಕರ್ನಾಟಕ ವಿಧಾನ ಪರಿಷತ್ತು ಅಂತ ನಾವೇನ್ ಹೇಳ್ತೇವೆ, ಅದರ ಹೆಡ್ ಕ್ವಾರ್ಟರ್ ಸಚಿವಾಲಯದಲ್ಲಿನೇ ಈ ಹುದ್ದೆಗಳು ಇದಾವೆ ನೋಡಿ. ಸೊ ಹೈದರಾಬಾದ್ ಕರ್ನಾಟಕ ಮತ್ತು ನಾನ್ ಹೈದರಾಬಾದ್ ಕರ್ನಾಟಕ ಆರ್ ಪಿ ಸಿ ವೃಂದದ ಅಭ್ಯರ್ಥಿಗಳಿಗೆ ಆನ್ಲೈನ್ ಮೂಲಕ ಕೆಇಎ ಕಡೆಯಿಂದ ಅರ್ಜಿಯನ್ನ ಕಾಲ್ ಮಾಡಲಾಗಿದೆ. ಈ ವಿಡಿಯೋದಲ್ಲಿ ಯಾವೆಲ್ಲ ಹುದ್ದೆಗಳಿದಾವೆ, ಯಾರೆಲ್ಲ ಅರ್ಜಿಯನ್ನ ಹಾಕ್ಬೋದು, ಲಾಸ್ಟ್ ಡೇಟ್ ಯಾವಾಗ, ಸಿಇಟಿ ಯಾವ ತರ ಇರುತ್ತೆ, ಎಷ್ಟೆಷ್ಟು ಹುದ್ದೆಗಳಿದಾವೆ, ಇವೆಲ್ಲದರ ಮಾಹಿತಿ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಿಮಗೆ ನೋಡಕ್ ಸಿಗುತ್ತೆ. ಸ್ಯಾಲರಿ ಎಷ್ಟಿರುತ್ತೆ, ಪ್ರತಿಯೊಂದು. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ ಫ್ರೆಂಡ್ಸ್. ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ ಆಲ್ ಎನ್ನುವಂತ ಆಪ್ಷನ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಕೆಇಎ ರಿಕ್ರೂಟ್ಮೆಂಟ್ ರಿಲೇಟೆಡ್ ಎಲ್ಲಾ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಆ, ಏನು ಈ ಸರ್ಕಾರಿ ಹುದ್ದೆಗಳ ನೇಮಕಾತಿಯ ಒಂದು ಸುರಿಮಳೆ ಅಂತ ಹೇಳ್ಬೋದು ಈ ವರ್ಷ. Because ಸರಿನಾ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಕಡೆಯಿಂದ ಸಾಲು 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 ಹುದ್ದೆಗಳ ನೇಮಕಾತಿಗೆ ಅಧಿಸೂಚನೆಗಳು ಆಗ್ತಾ ಇದಾವೆ. ಸೊ ಅದರ ಸಾಲಿಗೆ ಇದನ್ನು ಸಹ ಸೇರ್ತಾ ಇದೆ. ನೋಡ್ತಾ ಇರ್ಬೋದು, ಕರ್ನಾಟಕ ವಿಧಾನ ಪರಿಷತ್ತು ಅಂತ ನಾವೇನ್ ಹೇಳ್ತೇವೆ, ಸರಿನಾ, ಕರ್ನಾಟಕ ಲೆಜಿಸ್ಲೇಟಿವ್ ಅಸೆಂಬ್ಲಿ ಅಂತ ಹೇಳ್ತೇವೆ. ಅಲ್ಲಿನ ಹೆಡ್ ಕ್ವಾರ್ಟರ್ ಸಚಿವಾಲಯದಲ್ಲಿನೇ ಈ ಹುದ್ದೆಗಳಿಗೆ ನೇಮಕಾತಿಯನ್ನ ಮಾಡಲಾಗ್ತಾ ಇದೆ. ಒಂದ್ ವೇಳೆ ನೀವು ಅಪಾಯಿಂಟ್ಮೆಂಟ್ ಆಯ್ತು ಅಂತಂದ್ರೆ ಡೈರೆಕ್ಟ್ ಆಯ್ತಾ, ವಿಧಾನಸೌಧದ ಹೆಡ್ ಆಫೀಸ್ ಏನಿದೆ ಅಲ್ಲಿ ಮಿನಿಸ್ಟ್ರಿಯಲ್ ಆಫೀಸ್ ಅಲ್ಲೇ ನಿಮಗೆ ಉದ್ಯೋಗ ಸಿಗುತ್ತೆ ನೋಡಿ. ಬಹಳ ಆಯ್ತಾ ಅತ್ಯುನ್ನತ ಒಂದು ಆಫೀಸ್ ಅಂತ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು, ಹನ್ನೆರಡು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದೇ ಮಂತ್ ನೋಟಿಫಿಕೇಶನ್ ಆಗಿದೆ. ಸರ್, ಅರ್ಜಿಯನ್ನ ಎಲ್ಲಿಂದ ಹಾಕ್ಬೇಕು ಅಂತ ಕೇಳೋದಾದ್ರೆ, ಸೊ ನೋಡ್ತಾ ಇರ್ಬೋದು K E A Karnataka N I C dot in, ಅಲ್ಲಿಂದ ನೀವೇನ್ ಮಾಡ್ಬೇಕಾಗತ್ತೆ, ಅರ್ಜಿಯನ್ನ ಹಾಕ್ಬೇಕಾಗತ್ತೆ. ಹೇಳ್ತೇವೆ ಯಾವ ಡೇಟಿಗೆ ಹಾಕ್ಬೇಕು, ಏನ್ ಕತೆ ಅಂತ ಹೇಳಿ. ಸೊ ಟೋಟಲ್ ಆಗಿ ಎಷ್ಟು ನಮೂನೆಯ ಎಷ್ಟು ವಿಧದ ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿದೆ ಅಂತ ಹೇಳೋದಾದ್ರೆ ಏಳು ಟೈಪ್ ನ ಹುದ್ದೆಗಳಿಗೆ. ಮೊಟ್ಟ ಮೊದಲನೇದಾಗಿ ಡೇಟಾ ಎಂಟ್ರಿ ಆಪರೇಟರ್ ಅಥವಾ ಬೆರಳಚ್ಚುಗಾರರು ಅಂತ ಹೇಳ್ತಾ ಇದ್ದಾರೆ. ಇದು ಆರ್ ಪಿ ಸಿಗೆ ಇದೆ ನೋಡಿ, ಅಂದ್ರೆ ನಾನ್ ಹೈದರಾಬಾದ್ ಕರ್ನಾಟಕದ ಅಭ್ಯರ್ಥಿಗಳಿಗೆ ಐದು ಹುದ್ದೆಗಳಿದಾವೆ. ಸೊ ನೋಡ್ತಾ ಇರ್ಬೋದು, ನಿಮ್ಮ ನಿಮ್ಮ ರಿಸರ್ವೇಶನ್ ವೈಸ್ ಎಷ್ಟೆಷ್ಟು ಪೋಸ್ಟ್ಗಳಿದಾವೆ ಅಂತ ನೋಡ್ಕೊಳ್ಳಿ. ಓಕೆ, ಈಗ ನೋಡೋಣ ಈ ಒಂದು ನೆಕ್ಸ್ಟ್ ಹುದ್ದೆ ಕಿರಿಯ ಸಹಾಯಕರು, ಜೂನಿಯರ್ ಅಸಿಸ್ಟೆಂಟ್ ಅಂತ ಕರೀತಿದ್ದಾರೆ, ಜೆ ಎ ಅಂತ ಹೇಳಿ. ಎಂಟು ಪೋಸ್ಟ್ ಇದಾವೆ. ಟೋಟಲ್ ಆಗಿ ಏಳು ಹುದ್ದೆಗಳು ಆರ್ ಪಿ ಸಿಗಿದಾವೆ, ಒಂದು ಹುದ್ದೆ ಕೆ ಕೆ ಅಥವಾ ಕಲ್ಯಾಣ ಕರ್ನಾಟಕ ವೃಂದದ ಅಭ್ಯರ್ಥಿಗಳಿಗೆ. ನೋಡ್ತಾ ಇರ್ಬೋದು ಯಾವ ರಿಸರ್ವೇಶನ್ ಇದೆ ನೋಡ್ಕೊಳ್ಳಿ. ನೆಕ್ಸ್ಟ್ ಹಾಗೇನೆ ನೋಡಿ, ಈ ಒಂದು ಸಹಾಯಕರು ಅಸಿಸ್ಟೆಂಟ್ ಪೋಸ್ಟ್ ಇದೆ. I think ಇದು ಎಫ್ ಡಿ ಎ ಲೆವೆಲ್ ನ ಹುದ್ದೆ ಆಗಿರುತ್ತೆ. ಎರಡು ಸಾರಿ ಮೂರು ಹುದ್ದೆಗಳಿದಾವೆ, ಎರಡು ಆರ್ ಪಿ ಸಿಗಿದೆ, ಒಂದು ಕಲ್ಯಾಣ ಕರ್ನಾಟಕ ಆಗಿದೆ. ಸೊ ನೋಡ್ಕೊಳ್ಳಿ ಯಾವ್ಯಾವ ವೃಂದದ ಅಭ್ಯರ್ಥಿಗಳಿಗೆ ಇದಾವೆ ಅಂತ ಹೇಳಿ. ಹಾಗೇನೆ ನೋಡ್ತಾ ಇರ್ಬೋದು, ಸ್ಯಾಲರಿ ಸಹ ವೇತನ ಶ್ರೇಣಿ ಇದೆ, ನೋಡ್ಕೊಳ್ಳಿ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಆ, ನೋಡ್ತಾ ಇರ್ಬೋದು ಇನ್ನೊಂದು ಹುದ್ದೆ, ಈ ಕಂಪ್ಯೂಟರ್ ಆಪರೇಟರ್ ಅಂತ ಹೇಳಿ ಕರೀತಾರೆ. ನಾಲ್ಕು ಹುದ್ದೆಗಳಿದಾವೆ. ಸೊ ಮೂರು ಆರ್ ಪಿ ಸಿಗಿದೆ, ಆರ್ ಪಿ ಸಿಗಿದ್ರೆ ಒಂದು ಕೆ ಕೆ ಅಥವಾ ಕಲ್ಯಾಣ ಕರ್ನಾಟಕ ವೃಂದದ ಅಭ್ಯರ್ಥಿಗಳಿಗಿದೆ. ಸ್ಯಾಲರಿನೂ ಸಹ ನೋಡ್ತಾ ಇರ್ಬೋದು. ಹಾಗೇನೆ ಈ ಒಂದು ಮೂರನೇ ಒಂದು ಹುದ್ದೆಯನ್ನ ಹೇಳೋದಾದ್ರೆ ಜೂನಿಯರ್ ಕನ್ಸೋಲ್ ಆಪರೇಟರ್ ನಾಲ್ಕು ಹುದ್ದೆಗಳಿದಾವೆ. ಸೊ ಮೂರು ಆರ್ ಪಿ ಸಿ, ಒಂದು ಕೆ ಕೆಗೆ ಇದೆ. ಸೊ ನೋಡ್ತಾ ಇರ್ಬೋದು ರಿಸರ್ವೇಶನ್ ವೈಸ್ ಮತ್ತೆ ಸ್ಯಾಲರಿನೂ ಸಹ ನೋಡ್ತಾ ಇರ್ಬೋದು. Thirty seven thousand nine hundred ನಿಂದ ಹಿಡ್ಕೊಂಡು ಎಪ್ಪತ್ ಸಾವಿರದ ಎಂಟುನೂರ ಐವತ್ತರವರೆಗೆ ಹೋಗುತ್ತೆ.
ಇನ್ನೊಂದು ಹುದ್ದೆ ಜೂನಿಯರ್ ಪ್ರೋಗ್ರಾಮರ್, ಟೋಟಲ್ ಎರಡು ಹುದ್ದೆ, ಆರ್ ಪಿ ಸಿಗೊಂದು ಕೆ ಕೆಗೊಂದು. ಸೊ ನೋಡ್ತಾ ಇರ್ಬೋದು ಎಷ್ಟೆಷ್ಟು ಹುದ್ದೆ ಇದೆ ಅಂತ. ಹಾಗೇನೆ ಫೈನಲಿ ಸೀನಿಯರ್ ಪ್ರೋಗ್ರಾಮರ್ ಎರಡು ಹುದ್ದೆಗಳಿದಾವೆ, ಒಂದು ಹೆಚ್ ಕೆಗೆ ಮತ್ತೆ ಇನ್ನೊಂದು ನಾನ್ ಹೆಚ್ ಕೆಗೆ. ಸೊ ಈಗ ನೋಡೋಣ ಈ ಒಂದು ಅಧಿಸೂಚನೆಯಲ್ಲಿ ಏನೆಲ್ಲ ತಿಳಿಸಲಾಗಿದೆ, ಯಾವಾಗಿಂದ ಅರ್ಜಿಯನ್ನು ಹಾಕ್ಬೋದು, ಸರಿನಾ? ಸೊ ನೋಡ್ತಾ ಇರ್ಬೋದು, ಅರ್ಜಿಯನ್ನು ಹಾಕುವಂತಹ ದಿನಾಂಕ ಇಪ್ಪತ್ನಾಲ್ಕು ಮಾರ್ಚ್ ನಿಂದ ಆರಂಭ ಆಗುತ್ತೆ. ಇದೇ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕಿನಿಂದ ನೀವು ಕೆಇಎ ವೆಬ್ಸೈಟ್ ಏನಿದೆ ಅಲ್ಲಿಂದ ನೀವು ಅರ್ಜಿಯನ್ನು ಹಾಕೋಬಹುದು. ಅರ್ಜಿ ಹಾಕೋದಕ್ಕೆ ಲಾಸ್ಟ್ ಡೇಟ್ ಯಾವಾಗಿರುತ್ತೆ? ಏಪ್ರಿಲ್ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಶುಲ್ಕವನ್ನ ಪೇಮೆಂಟ್ ಮಾಡೋದಕ್ಕೆ ಲಾಸ್ಟ್ ಡೇಟ್ ಯಾವಾಗಿರುತ್ತೆ? ಏಪ್ರಿಲ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಈಗ ನೋಡೋಣ ಎಜುಕೇಶನ್ ಕ್ವಾಲಿಫಿಕೇಶನ್ಸ್ಗಳು ಏನೆಲ್ಲ ಇರಬೇಕಾಗುತ್ತೆ. ಸೊ ಸೀನಿಯರ್ ಪ್ರೋಗ್ರಾಮರ್ ಹುದ್ದೆಗೆ ಈ ಒಂದು ಕಂಪ್ಯೂಟರ್ ಸೈನ್ಸ್ ಆಯ್ತಾ, ಕಂಪ್ಯೂಟರ್ ಸೈನ್ಸ್ ಅಥವಾ ಬಿ ಸಿ ಎ ಅಂತ ನಾವೇನ್ ಹೇಳ್ತೇವೆ, ಕಂಪ್ಯೂಟರ್ ಅಪ್ಲಿಕೇಶನ್ ಅಂತ ನಾವೇನ್ ಹೇಳ್ತೇವೆ. ಸೊ ಆ ಒಂದು ಸೊ ನೋಡ್ತಾ ಇರ್ಬೋದು, ಕಾನೂನು ರೀತ್ಯ ಸ್ಥಾಪಿತವಾದ ವಿಶ್ವವಿದ್ಯಾಲಯದಿಂದ ಕಂಪ್ಯೂಟರ್ ಸೈನ್ಸ್ ಅಥವಾ ಇನ್ಫಾರ್ಮೇಶನ್ ಸೈನ್ಸ್ ಅಥವಾ ಎಲೆಕ್ಟ್ರಾನಿಕ್ ಅಂಡ್ ಕಮ್ಯುನಿಕೇಶನ್ ಇಂಜಿನಿಯರಿಂಗ್ ಪದವಿಯನ್ನು ಹೊಂದಿರಬೇಕಾಗತ್ತೆ. ಯಾವುದಕ್ಕೆ? ಈ ಸೀನಿಯರ್ ಪ್ರೋಗ್ರಾಮರ್ ಹುದ್ದೆಗೆ ನಿಮ್ದು ಕಂಪ್ಯೂಟರ್ ಸೈನ್ಸ್ ಅಲ್ಲಿ ಡಿಗ್ರಿ ಆಗಿರ್ಬೇಕು, ಅದು ಆಗಿಲ್ಲ ಅಂತಂದ್ರೆ ಇನ್ಫಾರ್ಮೇಶನ್ ಸೈನ್ಸ್ ಅಲ್ಲಿ ಡಿಗ್ರಿ ಆಗಿರ್ಬೇಕು, ಅದನ್ನು ಆಗ್ಲಿಲ್ಲ ಅಂತಂದ್ರೆ ಈ ಇ ಅಂಡ್ ಸಿ ಅಂತ ನಾವೇನ್ ಹೇಳ್ತೇವೆ, ಎಲೆಕ್ಟ್ರಾನಿಕ್ ಮತ್ತೆ ಕಮ್ಯುನಿಕೇಶನ್ ಅಂತ ನಾವೇನ್ ಹೇಳ್ತೇವೆ. ಸೊ ಆ ವಿಷಯದಲ್ಲಿ ಇಂಜಿನಿಯರಿಂಗ್ ಅನ್ನ ಯಾರು ಪಡೆದಿದ್ದಾರೆ ಅಂತಹ ಅಭ್ಯರ್ಥಿಗಳು ಅರ್ಜಿಯನ್ನ ಹಾಕ್ಬೋದು. ಎರಡನೇ ಒಂದು ಕ್ವಾಲಿಫಿಕೇಶನ್ ಸೀನಿಯರ್ ಪ್ರೋಗ್ರಾಮ್ಗೆ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಅಥವಾ ಪ್ರೋಗ್ರಾಮಿಂಗ್ ನಲ್ಲಿ ಅಥವಾ ಸಾಫ್ಟ್ವೇರ್ ಮೇಂಟೆನೆನ್ಸ್ ನಲ್ಲಿ ಅಥವಾ ಡೇಟಾಬೇಸ್ ನಲ್ಲಿ ಎರಡು ವರ್ಷಕ್ಕಿಂತ ಕಡಿಮೆ ಇಲ್ಲದಂತೆ ಅನುಭವವನ್ನು ಹೊಂದಿರಬೇಕಾಗುತ್ತೆ. ಜೂನಿಯರ್ ಪ್ರೋಗ್ರಾಮರ್ ಹುದ್ದೆಗೆ ಈ ಡಿಗ್ರಿಯನ್ನು ಹೊಂದಿರಬೇಕು. ಯಾವ ವಿಷಯದಲ್ಲಿ? ಕಂಪ್ಯೂಟರ್ ಸೈನ್ಸ್ ಅಥವಾ ಇನ್ಫಾರ್ಮೇಶನ್ ಸೈನ್ಸ್ ಅಥವಾ ಎಲೆಕ್ಟ್ರಾನಿಕ್ ಅಂಡ್ ಕಮ್ಯುನಿಕೇಶನ್ ವಿಷಯದಲ್ಲಿ. ಮೇಲೆ ಹೇಳಿದ್ವಲ್ವಾ, I think yes same ಅದೇ ತರ ಇದೆ, ಸೇಮ್ ಅದೇ ತರ ಕ್ವಾಲಿಫಿಕೇಶನ್ ಮತ್ತೆ ಎಕ್ಸ್ಪೀರಿಯನ್ಸ್ ನ ಕೇಳಿದ್ದಾರೆ. ಜೂನಿಯರ್ ಕನ್ಸೋಲ್ ಆಪರೇಟರ್ ಈ ಒಂದು ಹುದ್ದೆಗೆ computer science, information science, electronic ಮತ್ತೆ ಕಮ್ಯುನಿಕೇಶನ್ ಇಂಜಿನಿಯರಿಂಗ್ ಪದವಿಯನ್ನು ಹೊಂದಿರಬೇಕು. ಹಾರ್ಡ್ವೇರ್ ಸಾಫ್ಟ್ವೇರ್ ಜ್ಞಾನ ಉಳ್ಳ ಅಭ್ಯರ್ಥಿಗಳಿಗೆ ಅವರಿಗೆ ಒಂದು ವರ್ಷಕ್ಕಿಂತ ಕಡಿಮೆ ಇಲ್ಲದಂತೆ ಎಕ್ಸ್ಪೀರಿಯನ್ಸ್ ನ ಹೊಂದಿರಬೇಕು. ಈಗ ನೋಡೋಣ ಕಂಪ್ಯೂಟರ್ ಆಪರೇಟರ್ ಏನು ಕ್ವಾಲಿಫಿಕೇಶನ್ ಅಂತ ಹೇಳಿ. ನೋಡಿ, ಇಲ್ಲಿ ಬಿ ಸಿ ಎ ಕೇಳಿದ್ದಾರೆ. Okay, bachelor of computer application ಅಂತ ನಾವೇನ್ ಕರಿತೇವೆ, ಅಥವಾ ನಿಮ್ಮ ಡಿಗ್ರಿಯಲ್ಲಿ ಕಂಪ್ಯೂಟರ್ ಸೈನ್ಸ್ ಓದಿದ್ರೆ ಅಥವಾ ಎಲೆಕ್ಟ್ರಾನಿಕ್ ನಲ್ಲಿ ಬಿ ಎಸ್ ಸಿ ಪದವಿಯನ್ನು ಯಾರು ಹೊಂದಿದ್ದಾರೆ ಅವರು ಕಂಪ್ಯೂಟರ್ ಆಪರೇಟರ್ ಹುದ್ದೆಗೆ ಅರ್ಜಿಯನ್ನು ಹಾಕಬಹುದು. ಜೊತೆಗೆ ಈ ಒಂದು ಕಂಪ್ಯೂಟರ್ ಸೈನ್ಸ್ ಅಥವಾ ಇನ್ಫಾರ್ಮೇಶನ್ ಸೈನ್ಸ್ ಅಥವಾ ಎಲೆಕ್ಟ್ರಾನಿಕ್ ಕಮ್ಯುನಿಕೇಶನ್ ವಿಷಯದಲ್ಲಿ ಇಂಜಿನಿಯರಿಂಗ್ ಪದವಿ ಪಡೆದಿರುವಂತಹ ಅಭ್ಯರ್ಥಿಗಳಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಲಾಗುತ್ತೆ. ಈಗ ನೋಡೋಣ ಸಹಾಯಕರು ಹುದ್ದೆಗಳಿಗೆ. ನೀವು ಕಾನೂನು ರೀತ್ಯ ಸ್ಥಾಪಿತವಾದ ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಕಾನೂನು ಪದವಿಯನ್ನು ಪಡೆದಿರಬೇಕು ಅಂತ ಇದೆ. ಓಕೆ, ಲಾ ಓದಿರ್ಬೇಕಾಗತ್ತೆ ಕಂಪಲ್ಸರಿಯಾಗಿ, ಜೊತೆಗೆ ಕಂಪ್ಯೂಟರ್ ಜೊತೆ ಕೆಲಸ ಮಾಡೋದಕ್ಕೆ ನಿಮಗೆ ಬರ್ತಾ ಇರಬೇಕಾಗತ್ತೆ. ಕಿರಿಯ ಸಹಾಯಕರು ಹುದ್ದೆಗಳಿಗೆ ಸೊ ನೋಡ್ತಾ ಇರ್ಬೋದು, ಕಾನೂನು ರೀತ್ಯ ಸ್ಥಾಪಿತವಾದ ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಡಿಗ್ರಿಯನ್ನ ಹೊಂದಿರಬೇಕು. ಸೊ ಜಸ್ಟ್ ಡಿಗ್ರಿ ಕೇಳಿದಾರೆ ನೋಡಿ ಕಿರಿಯ ಸಹಾಯಕರ ವೃಂದದ ಹುದ್ದೆಗಳಿಗೆ. ಸೊ ಹಾಗೇನೆ ಕಂಪ್ಯೂಟರ್ ನಾಲೆಜ್ ನಿಮಗೆ ಬರ್ತಾ ಇರಬೇಕಾಗತ್ತೆ. ಹಾಗೇನೆ ಡೇಟಾ ಎಂಟ್ರಿ ಆಪರೇಟರ್ ಅಥವಾ ಬೆರಳಚ್ಚುಗಾರರು ಅಂತ ಕರೀತಾರೆ. ಪಿ ಯು ಸಿ ಅಥವಾ ತತ್ಸಮಾನ ಪರೀಕ್ಷೆಯನ್ನ ನೀವು ಪಾಸ್ ಆಗಿರಬೇಕು. ಜೊತೆಗೆ ಈ ಕರ್ನಾಟಕ ಪ್ರೌಢ ಶಿಕ್ಷಣ ಮಂಡಳಿಯವರು ನಡೆಸುವಂತಹ ಕನ್ನಡ ಮತ್ತು ಇಂಗ್ಲಿಷ್ ಸೀನಿಯರ್ ಬಿರಳಚ್ಚುಗಾರರ ಪರೀಕ್ಷೆ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿರುವಂತಹ ಅಭ್ಯರ್ಥಿಗಳು ಅಥವಾ ಅದರ ತತ್ಸಮಾನವಾಗಿರುವಂತಹ ಒಂದು ವಿದ್ಯಾರ್ಹತೆಯನ್ನು ಹೊಂದಿರುವ ಅಭ್ಯರ್ಥಿಗಳು. ಜೊತೆಗೆ ನಿಮಗೆ ಕಂಪ್ಯೂಟರ್ ನಾಲೆಜ್ ಕಡ್ಡಾಯವಾಗಿ ಇರಬೇಕು ಅಂತ ಹೇಳಿದ್ದಾರೆ. ಸರಿನಾ ಫ್ರೆಂಡ್ಸ್? ಸೊ ಈ ರೀತಿಯ ಹುದ್ದೆಗಳಿಗೆ ಈ ರೀತಿಯ ಒಂದು ಎಜುಕೇಶನ್ ಕ್ವಾಲಿಫಿಕೇಶನ್ ಅನ್ನ ಏನ್ ಮಾಡಿದ್ದಾರೆ ಅವರು ಫಿಕ್ಸ್ ಅನ್ನ ಮಾಡಿದ್ದಾರೆ. ಹಾಗೇನೆ ಬಹಳ ಮುಖ್ಯವಾಗಿ ಫೀಸ್ ನ ನೋಡ್ತಾ ಇದ್ರೆ ಏಳ್ನೂರ ಐವತ್ತು ರೂಪಾಯಿ ಜನರಲ್ ಅಭ್ಯರ್ಥಿಗಳಿಗಿದೆ, ಜೊತೆಗೆ ಒಬಿಸಿ ಅಭ್ಯರ್ಥಿಗಳಿಗೆ ಏಳ್ನೂರ ಐವತ್ತು ರೂಪಾಯಿ, S C S T category one ಮತ್ತು ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಫೈವ್ ಹಂಡ್ರೆಡ್ ರುಪೀಸ್ ಫೀಸ್ ಇದೆ. ಹಾಗೆ ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ ಟೂ ಫಿಫ್ಟಿ ರುಪೀಸ್ ಫೀಸ್ ಇದೆ. ಸೊ ಅರ್ಜಿಯನ್ನ ಯಾವ ತರ ನೀವು ಹಾಕ್ಬೇಕಾಗತ್ತೆ, ಫೀಸ್ ಅನ್ನ ಯಾವ ಎಲ್ಲಿಂದ ಪೇಮೆಂಟ್ ಮಾಡ್ಬೇಕಾಗತ್ತೆ, ಈ ಕೆಇಎ ವೆಬ್ಸೈಟ್ ಏನಿದೆ ಅಲ್ಲಿಂದ ನೀವು ಅರ್ಜಿಯನ್ನ ಹಾಕಬೇಕು, ಅಲ್ಲಿಂದನೇ ಪೇಮೆಂಟ್ ಅನ್ನ ಮಾಡ್ಕೋಬೇಕಾಗತ್ತೆ. ಹಾಗೇನೆ ಆನ್ಲೈನ್ ಮೂಲಕವೇ ನೀವು ಅರ್ಜಿಯನ್ನ ಹಾಕಬೇಕು. ಜೊತೆಗೆ ಏಜ್ ನೋಡ್ತಾ ಇರ್ಬೋದು, ಜನರಲ್ ಅಭ್ಯರ್ಥಿಗಳಿಗೆ ಮೂವತ್ತೈದು ವರ್ಷದವರೆಗೆ ಏಜ್ ನ ಇಲ್ಲಿ ಗರಿಷ್ಠ ವಯೋಮಿತಿಯನ್ನು ಕೊಟ್ಟಿದ್ದಾರೆ. ಒಬಿಸಿ ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷದವರೆಗೆ ಅರ್ಜಿಯನ್ನು ಹಾಕಬಹುದು. S C S T category one ಅಭ್ಯರ್ಥಿಗಳಿಗೆ ಫಾರ್ಟಿ ಏಜ್ ನವರೆಗೆ ಅರ್ಜಿಯನ್ನು ಹಾಕಬಹುದು. ಜೊತೆಗೆ ಇನ್ನು ಉಳಿದಂತಹ ಬೇರೆ ಬೇರೆ ರಿಸರ್ವೇಶನ್ ಇರುವಂತಹ ಅಭ್ಯರ್ಥಿಗಳಿಗೆ ಏಜ್ ಸಡಿಲಿಕೆಗಳನ್ನ ಕೊಡಲಾಗುತ್ತೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಎಲ್ಲಾ ಹುದ್ದೆಗಳಿಗೆ ಕೊಡುವ ರೀತಿ ಕೊಟ್ಟಿದ್ದಾರೆ. ಫೈನಲಿ ನೋಡೋಣ ಎಕ್ಸಾಮ್ ಯಾವ ತರ ಇರುತ್ತೆ ಅಂತ ಹೇಳಿ. ಸೊ ಎಕ್ಸಾಮ್ ನ ವಿವರಗಳನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳ ವೇಳಾಪಟ್ಟಿ ಅಂದ್ರೆ ನಿಮ್ಮ ಟೈಮ್ ಟೇಬಲ್ ಆಗಿರ್ಬೋದು, ಜೊತೆಗೆ ಸಿಲೆಬಸ್ ಏನೇನಿರುತ್ತೆ, ಆಯ್ತಾ, ಪರೀಕ್ಷೆಯ ವಿಧಾನ, ಅದೆಲ್ಲವನ್ನ ಅನುಬಂಧ ಒಂದರಲ್ಲಿ ನಾವು ಕೊಟ್ಟಿದ್ದೇವೆ ಅಂತ ಹೇಳಿದ್ದಾರೆ. ಸೊ ಅದು ಸದ್ಯದಲ್ಲೇ ಅಪ್ಲೋಡ್ ಆಗುತ್ತೆ. I think ಇದು ಇನ್ನೂ ಅಪ್ಲೋಡ್ ಆಗಿಲ್ಲ. ಅನುಬಂಧ ಒಂದು ಕೆ ಎ ವೆಬ್ಸೈಟ್ ಅಲ್ಲಿ ಅಪ್ಡೇಟ್ ಆದ ತಕ್ಷಣನೇ ಖಂಡಿತವಾಗಿಯೂ ನಿಮಗೆ ಈ ಹುದ್ದೆಗಳಿಗೆ ಏನೆಲ್ಲ ಎಕ್ಸಾಮ್ ಇರುತ್ತೆ, ಯಾವ ತರ ಎಕ್ಸಾಮ್, ಎಷ್ಟೇ ಎಷ್ಟು ಪೇಪರ್ಗಳನ್ನ ನೀವು ಬರೀಬೇಕಾಗತ್ತೆ, ಅವೆಲ್ಲವನ್ನ ನಿಮಗೆ ತಿಳಿಸ್ಕೊಡ್ತೇವೆ. ಹಾಗೇನೆ ಇನ್ನ ಉಳಿದಂಗೆ ಎಲ್ಲಾ ಹುದ್ದೆಗಳಿಗೆ ಕೊಟ್ಟಂಗೆ ಎಲ್ಲಾ ಒಂದು ಸೂಚನೆಗಳನ್ನ ಕೊಟ್ಟಿದ್ದಾರೆ. ತುಂಬಾ ಡೀಟೇಲ್ ಆಗಿದೆ, ಇದನ್ನ ಓದ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಏನಾದ್ರೂ ಡೌಟ್ ಇದ್ರೆ ಈ ನಂಬರ್ಗೆ ನೀವು ಸಂಪರ್ಕ ಮಾಡಬಹುದು ಅಂತ ಹೇಳಿದ್ದಾರೆ. ಸರಿನಾ? ಹಾಗೆ ಅಭ್ಯರ್ಥಿಗಳು ತಮ್ಮ ಮಾಹಿತಿಗಾಗಿ ಏನ್ ನೀವು ಫಾರ್ಮ್ ನ ಫಿಲ್ ಮಾಡಿರ್ತೀರ ಅದರ ಒಂದು ಜೆರಾಕ್ಸ್ ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ. ಜೊತೆಗೆ ಅರ್ಜಿ ಹಾಕೋಕ್ಕಿಂತ ಮುಂಚೆ ಎಲ್ಲ ನೀಟಾಗಿ ಇನ್ನೊಂದ್ಸಲ ಓದ್ಕೊಂಡು ಅರ್ಜಿಯನ್ನ ತುಂಬಿ ಅಂತೇಳಿ ಸಲಹೆಯನ್ನು ಕೊಟ್ಟಿದ್ದಾರೆ. ಬಟ್ ಎನಿ how friends, ಈ ಒಂದು ಸಚಿವಾಲಯದಲ್ಲಿ ಯಾರ್ಯಾರು ವರ್ಕ್ ಮಾಡಬೇಕು ಅಂತ ಆಸೆ ಇದೆ, ಸೊ ನಿಮ್ಮ ಎಜುಕೇಶನ್ ಕ್ವಾಲಿಫಿಕೇಶನ್ಗಳು ಇವೆಲ್ಲ ಇತ್ತು ಅನ್ನೋದಾಗಿತ್ತು ಅಂದ್ರೆ ನೀವು ಸಹ ಅರ್ಜಿಯನ್ನ ಹಾಕ್ಬೋದು ಅಂತ ಹೇಳ್ತಾ, ಸರಿನಾ? ತುಂಬಾ ಡೀಟೇಲ್ ಆಗಿದೆ. ಈ ಪಿ ಡಿ ಎಫ್ ನ ಟೆಲಿಗ್ರಾಮ್ ಅಲ್ಲಿ ಹಾಕಿರ್ತೇವೆ, ಹೋಗಿ ಇನ್ನೊಮ್ಮೆ ನೀವು ರೆಫರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದರ ಸಿಲೆಬಸ್ ಅಪ್ಡೇಟ್ ಆದ ತಕ್ಷಣ ಖಂಡಿತವಾಗಿಯೂ ನಿಮಗೆ ತಿಳಿಸ್ತೇವೆ. Thank you for listening. God bless you all.